ಇವತ್ತು ನಮ್ಮ ಇವತ್ತು ಓಟ್ ಚೋರಿ ಸಹಿ ಸಂಗ್ರಹದ ಅಭಿಯಾನದಲ್ಲಿ ಭಾಗಿಯಾಗಿದ್ದಾರೆ. ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂದರೆ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಾಂಗ್ರೆಸ್ನ ಭದ್ರಕೋಟೆ ಏನು ಅನ್ನೋದನ್ನು ಇವತ್ತು ಕಾಂಗ್ರೆಸ್ನ ಕಾಂಗ್ರೆಸ್ನ ಅಭ್ಯರ್ಥಿಯ ನೇತೃತ್ವದಲ್ಲಿ ಇವತ್ತು ಎಲ್ಲ ನಮ್ಮ ಕಾಂಗ್ರೆ ಕಾಂಗ್ರೆಸ್ನ ರಾಜ್ಯದ ನಾಯಕರುಗಳು ಬಂದಿದ್ದಾರೆ. ಈಗಾಗಲೇ ಆಗಲೇ ಮಂತ್ರಿಗಳು ಬಂದಿದ್ದರು, ಹಾಗೂ ನಮ್ಮ ಎಲ್ಲ ಕೆ ಪಿ ಸಿ ಸಿಯ ಪದಾಧಿಕಾರಿಗಳು ಬಂದಿದ್ದರು, ಜಿಲ್ಲಾ ಉಸ್ತುವಾರಿಗಳು ಮತ್ತು ಜಿಲ್ಲಾ ಅಧ್ಯಕ್ಷರುಗಳು ಎಲ್ಲ ಭಾಗಿಯಾಗಿದ್ರು. ಒಂದು ಕಾರ್ಯಕ್ರಮದಲ್ಲಿ ಭಾಳ ಯಶಸ್ವಿಯಾಗಿ ಇಲ್ಲಿ ಓಟ್ ಚೋರಿ ಕಾರ್ಯಕ್ರಮ ಏನು ಅಭಿಯಾನ ಇತ್ತು, ಅಭಿಯಾನ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿದೆ. ನಾವಿವತ್ತು ಒಂದು ತೀರ್ಮಾನ ಮಾಡಿದ್ದೀವಿ. ಆಗಲೇ ನಮ್ಮ ಹಿರಿಯರ ಸಲಹೆಯಂತೆ ಒಂದು ಲಕ್ಷಕ್ಕೂ ಹೆಚ್ಚಿನ ಸಹಿಗಳನ್ನ ಮಾಡಿಸಿ ನಾವು ಸಬ್ಮಿಟ್ ಮಾಡೋದ್ರ ಮುಖಾಂತರ ನಾವು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಏನು ಓಟ್ ಚೋರಿ ಆಗ್ತಾ ಇದೆ ಅದಕ್ಕೆ ನಾವೆಲ್ಲರೂ ಕೂಡ ನಾವು ನಮ್ಮ ಮತದಾರ ಬಂಧುಗಳಿಗೆ ನಾವೆಲ್ಲರೂ ಕೂಡ ಇವತ್ತು ಮನವರಿಕೆ ಮಾಡಬೇಕಾಗಿದೆ. ಇವತ್ತು ಭ್ರಷ್ಟ ಬಿ ಜೆ ಪಿ ಸರ್ಕಾರ ಏನಿದೆ ಕೇಂದ್ರದಲ್ಲಿ, ಅವರು ತನ್ನ ಚುನಾವಣಾ ಅಧಿಕಾರಿಗಳನ್ನ ತನ್ನ ಕೈಗೊಂಬೆಯಾಗಿ ಬಳಸ್ಕೊಂಡು ಇವತ್ತು ಚುನಾವಣೆ ನಡೆಸ್ತಿದ್ದಾರೆ. ಹೆಂಗೆ ಅಂದರೆ ನಮ್ಮ ಕಾಂಗ್ರೆಸ್ನ ಮತದಾರ ಬಂಧುಗಳು ಇವತ್ತು ನಮ್ಮ ಸಂವಿಧಾನ ನಮ್ಮ ಹಕ್ಕು ಅಡಿಯಲ್ಲಿ ಕರೆಕ್ಟಾಗಿ ಓಟ್ ಹಾಕಕ್ಕೆ ಬಿಟ್ಟಿದ್ದೆ ಆದರೆ ಹೇಳ್ತಿದ್ದೀನಿ, ಬರುವಂಥ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ನಮ್ಮ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು ಮುಂದಿನ ಪ್ರಧಾನಿ ಖಂಡಿತ ಹಾಗೇ ಆಗ್ತಾರೆ ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಾಗ್ತಿದೆ, ಯಾವುದೇ ಇ ವಿ ಎಮ್ಗೆ ಹೋಗಿ ನಾವು ನಮ್ಮವರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಅವರು ಬಿ ಜೆ ಪಿಗೆ ಓಟ್ ಬೀಳೋಂಥ ಒಂದು ಪರಿಸ್ಥಿತಿನ ಇವತ್ತು ಉದ್ಭವ ಮಾಡಿದ್ದಾರೆ. ನಮ್ಮ ಜನ ಭಯದಿಂದ ಇವತ್ತು ಓಟ್ ಹಾಕೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅದು ಹೆಂಗೆ, ಅದಕ್ಕೋಸ್ಕರ ನಾವೆಲ್ಲ ಏನು ಮಾಡಬೇಕು ಇವತ್ತು ಎಚ್ಚೆತ್ಕೋಬೇಕು ಅಂತಂದರೆ, ಅಷ್ಟೇ ಅಲ್ಲದೆ ಇವಾಗ ಏನು ಮಾಡಿದ್ರು, ನಮ್ಮ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಸುಮಾರು ಅಲ್ಲಿ ಕಾಂಗ್ರೆಸ್ನ ಒಂದು ಎಲ್ಲಿ ಬೇಸ್ ಇರುತ್ತೆ ಆ ಬೇಸನ್ನ ನೋಡಿಕೊಂಡು ಅಲ್ಲಿ ಸುಮಾರು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಮತದಾರರುಗಳನ್ನ ತೆಗೆದಾಕ್ಬಿಟ್ರಲ್ಲಿ ಅವರ ವೋಟ್ ಬ್ಯಾಂಕ್ ಎಲ್ಲಿರುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ ಅಂಥ ಜಾಗಗಳಲ್ಲಿ ಮಾತ್ರ ಉಳಿಸ್ಕೊಂಡು ನಮ್ಮ ವೋಟ್ ಬ್ಯಾಂಕ್ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತ ಎಲ್ಲಿರುತ್ತೆ ಅಂಥ ಏರಿಯಾದಲ್ಲಿ ಐಡೆಂಟಿಫೈ ಮಾಡಿ ಡಿಲೀಟ್ ಮಾಡೋದ್ರ ಮುಖಾಂತರ ಅಲ್ಲಿ ನಮ್ಮ ಮತದಾರ ಬಂಧುಗಳು ವೋಟ್ ಹಾಕಕ್ಕೆ ಹೋದರೆ ಓಟೇ ಇರೋದಿಲ್ಲ. ಕೊನೆ ಗಳಿಗೆಯಲ್ಲಿ ಏನೂ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಗಳು ಕೂಡ ನಾವು ಈಗ ಆಲ್ರೆಡಿ ಕಂಡಿದ್ದೀವಿ. ಹಾಗಾಗಿ ಈಗ ಬರುವಂಥ ನಮ್ಮ ಸ್ಥಳೀಯ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಾಗೂ ಡೈರಿ ಎಲೆಕ್ಷನ್ಗಳಿದೆ, ಇಲ್ಲಿ ಬರುವಂಥ ನಗರಸಭಾ ಚುನಾವಣೆಗಳಿದೆ. ಆ ಚುನಾವಣೆಗಳಿಗೆ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಇವತ್ತು ಯಾವುದೇ ಕಾರಣಕ್ಕೂ ಬೇರೆ ಏನು ಈ ಬಿ ಜೆ ಪಿ ಮತ್ತು ಇವತ್ತು ಜೆ ಡಿ ಎಸ್ ಏನು ಅವರು ಸಮ್ಮಿಶ್ರ ಭ್ರಷ್ಟ ಸರ್ಕಾರ ಮಾಡ್ತಾ ಇದೆ ಕೇಂದ್ರದಲ್ಲೂ ಕೂಡ, ಇವತ್ತು ನಮ್ಮ ರಾಜ್ಯದಲ್ಲೇ ಅವರು ಜೆ ಡಿ ಎಸ್ ಅವರು ಮತ್ತು ಕಾಂಗ್ರೆಸ್ ಅವರು ಒಟ್ಟಾಗಿದ್ದಾರೆ. ಏನೇ ಆಗಿದ್ರು ಕೂಡ ಅದು ಒಂದು ಸಮ್ಮಿಶ್ರ, ಅವರು ಏನೇ ಮಾಡ್ತಿದ್ರು ಅದು ಒಂಥರ ಇದರಲ್ಲಿ ಇಲ್ಲದೆ ಇರೋಂಥ ಸಮ್ಮಿಶ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಮತದಾರ ಬಂಧುಗಳು ಇವತ್ತು ಹೇಳ್ತಿದ್ದೀನಿ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಭದ್ರಕೋಟೆ, ಖಂಡಿತವಾಗಿಯೂ ಹೇಳ್ತಿದ್ದೀನಿ. ಕಾಂಗ್ರೆಸ್ನಲ್ಲಿ ಶಕ್ತಿಯಾಗಿ ಮುಂದೆ ಕಾಪಾಡ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಬೂತ್ ಮಟ್ಟದಲ್ಲಿ ಇವತ್ತು ಬೂತ್ ಕಮಿಟಿಗಳನ್ನು ಕೂಡ ಈಗಾಗಲೇ ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಬೂತ್ ಕಮಿಟಿಯ ಸದಸ್ಯರುಗಳು ನಾವು ಎಚ್ಚೆತ್ಕೋಬೇಕು. ಯಾವುದೇ ಒಂದು ನಮ್ಮಲ್ಲಿ ಇಲ್ಲದೆ ಇರೋಂಥ ಬೂಟಲ್ಲಿ ಬೂತಲ್ಲಿ ಇಲ್ಲದೆ ಇರೋಂಥವ್ರನ್ನ ಯಾರೋ ಓಟುಗಳನ್ನ ಯಾರನ್ನಾರು ಸೇರಿಸಿದ್ದಾರೆ ಅಂದರೆ ಇಮ್ಮಿಡಿಯೇಟು ನಮ್ಗಳ ಗಮನಕ್ಕೆ ತಂದಿದ್ದೇ ಆದರೆ ಯಾರೇ ಚುನಾವಣಾ ಅಧಿಕಾರಿಗಳಿಗಿರಲಿ ನಾವು ಕಡಾಖಂಡಿತವಾಗಿ ಅವ್ರಿಗೆ ವಾರ್ನಿಂಗ್ ಮಾಡೋದ್ರ ಮುಖಾಂತರ ಹೇಳ್ತಿದ್ದೀವಿ. ನೀವೇನಾದರೂ ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಮುಖಾಂತರ, ಅವ್ರ ಲೀಡರ್ಗಳ ಮುಖಾಂತರ ನೀವೇನಾದರೂ ಚುನಾವಣಾ ಅಧಿಕಾರಿಗಳು ಇಲ್ಲ ಸಲ್ಲದ ಏನಾದ್ರು ಮಾಡೋಕ್ಕೆ ಹೋದರೆ ನಾವೆಲ್ಲರೂ ಕೂಡ ಹೇಳ್ತಿದ್ದೀವಿ, ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಅಭಿಯಾನ ನಮ್ಮ ಎ I C C ಅಧ್ಯಕ್ಷರಾಗಿರುವಂಥ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ರು. ಇದ್ರ ಬಗ್ಗೆ ಮಾಹಿತಿಯನ್ನ ನನಗೆ ಪ್ರಪ್ರಥಮವಾಗಿ ಅಭಿಷೇಕ್ ದತ್ ಅವರು ಮೀಟಿಂಗ್ ಕರೆದು ಹೇಳಿದ್ರು. ಪ್ರಪ್ರಥಮವಾಗಿ ಅಭಿಷೇಕ್ ದತ್ ಅವರು ನನಗೆ ಕರೆದ್ಬಿಟ್ಟು ಈ ತರ ಹೇಳಿದ್ರು, ನೋಡಮ್ಮ, ಈ ತರ ಇಬ್ರು ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿದ್ರು, ಈ ತರ ಓಟ್ ಚೋರಿ ಆಗಿದೆ, ನೀವು ನಮ್ಮ ಮತ ಬಾಂಧವರಲ್ಲಿ ಇದರ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ಬೇಕಂತ. ನಾವು ಫಸ್ಟ್ ಫೇಸ್ ಅಲ್ಲಿ ಆಲ್ರೆಡಿ ಎಂಟು ಸಾವಿರ ಮತಗಳನ್ನ ಮತ ಸಹಿ ಸಂಗ್ರಹಣೆಯನ್ನ ಮಾಡಿ ಕೆ ಪಿ ಸಿ ಸಿಗೆ ಸಬ್ಮಿಟ್ ಮಾಡಿದೀವಿ. ಅದಾದ್ಮೇಲೆ ಏನಾಯ್ತು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತ ಕೇಶವ ರೆಡ್ಡಿ ಅಣ್ಣವ್ರು ಇರ್ಬೋದು, ನಮ್ಮ ಕೆ ಪಿ ಸಿ ಸಿಯಿಂದ ಮಾಹಿತಿ ಬಂತು, ನಾವು ಎಂಟು ಹತ್ತು ಸಾವಿರ ಮಾಡಿದ್ರೆ ಆಗಲ್ಲ, ಒಂದು ಲಕ್ಷ ಒಂದು ಲಕ್ಷ ಸಹಿ ಸಂಗ್ರಹಣೆಯನ್ನ ನಾವು ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ರು. ಆ ಕಾರ್ಯದಲ್ಲಿ ಆಲ್ರೆಡಿ ನಾವು ಬೂತ್ ಕಮಿಟಿಗೆ ಹೇಳ್ಬಿಟ್ಟಿದೀವಿ, ಪ್ರತಿಯೊಂದು ಬೂತಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನನಗೆ ನಂಬಿಕೆ ಇದೆ, ಮೂವತ್ತನೇ ತಾರೀಕು ಒಳಗಡೆ ನಾವು ಒಂದು ಲಕ್ಷಕ್ಕೂ ಹೆಚ್ಚು ಮ ಸಹಿಗಳನ್ನ ಸಂಗ್ರಹಣೆ ಮಾಡ್ತೀವಿ ಈ ಓಟ್ ಚೋರಿ ಬಗ್ಗೆ ಅನ್ನೋದ್ರ ಬಗ್ಗೆ ನನಗೆ ತುಂಬಾ ವಿಶ್ವಾಸ ಇದೆ. ಇವತ್ತೇನಿದೆ ಈ ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ನನಗೆ ಕೆ ಪಿ ಸಿ ಸಿಯಿಂದ ಮಾರ್ಗದರ್ಶನ ಬಂತು. ಕೆ ಪಿ ಸಿ ಸಿ ಮಾರ್ಗದರ್ಶನದಂತೆ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮೆಸೇಜ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ನಡೆಸಿದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಕೆ ಪಿ ಸಿ ಸಿಯ ಇನ್ಚಾರ್ಜ್ ಆಗಿರುವಂತ ಉದಯ್ ಶಂಕರ್ ಅಣ್ಣ ಇರ್ಬೋದು, ಕೃಷ್ಣಂ ಸರ್ ಇರ್ಬೋದು, ನಮ್ಮ ಕೆ ಎಚ್ ಮುನಿಯಪ್ಪಣ್ಣ ಅವ್ರು ಇರ್ಬೋದು, ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ಕೇಶವ್ ರೆಡ್ಡಿ ಅಣ್ಣ ಅವ್ರು ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಡೆದಿರುವಂಥದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ರಾಜೀವ್ ಗೌಡರನ್ನವರ ಸಾರಥ್ಯದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಗಮಿಸಿರೋ ಎಲ್ಲ ಕಾರ್ಯಕರ್ತರಿಗೂ ತುಂಬ ಧನ್ಯವಾದಗಳು.